ಚಾಪ್ಸು.
ಹಾಂ, ಒಂದೊಂದೇ ಪೀಸ್ ಬರೋದು ಮಾಮೂಲಿ.
ದೊಡ್ಡ ದೊಡ್ಡ ಪೀಸ್ಗಳು.
ಹಾಂ, ದೊಡ್ಡ ದೊಡ್ಡ ಪೀಸ್ಗಳು.
ಓ, ಎಲ್ಲ ಇದೆ. ಹಾರ್ಟು, ಕಿಡ್ನಿ, ಗುರ್ದ.
ಲಿವರ್.
ಇದು ಲಿವರಾ?
ಅದು ಗುರ್ದ ಗುರ್ದ ಅದು.
ಗುರ್ದ. ಇಷ್ಟು ದೊಡ್ಡದಾಗಿದೆ. So hi hello everyone, welcome back to Thaja Street Food. ನಾವಿವತ್ತು ಇನ್ನೊಂದು ಭರ್ಜರಿ ಬಾಡೂಟಕ್ಕೆ ಬಂದಿದ್ದೀವಿ, ಭಾನುವಾರದ ಬಾಡೂಟಕ್ಕೆ. ಸೊ ಬಾಬುರಾಯನಕೊಪ್ಪಲು ಶ್ರೀರಂಗಪಟ್ಟಣ ಹತ್ರ ಗೌರಿ ಶಂಕರ ಹಿಂದೂ ಮಿಲಿಟರಿ ಹೋಟ್ಲ್ ಅಂದ್ಬಿಟ್ಟು. ಸೊ ಈ ಹೋಟ್ಲಲ್ಲಿ ನಿಮಗೆ ಒಂಥರ ಯಾವುದೇ ಬೇರೆ ಮಿಲಿಟರಿ ಹೋಟ್ಲುಗಳಲ್ಲಿ ಸಿಗದಿರೋಂಥ ಒಂದು ನಾನ್ ವೆಜ್ ಐಟಮ್ಗಳು ಸಿಗುತ್ತಂತಪ್ಪ. ಮಾಮೂಲಿ mutton chops, ತಲೆ ಮಾಂಸ, ಬೋಟಿ ಇವೆಲ್ಲ ಬಿಟ್ಟು ಈ ಏನಂತಾರೆ ಸ್ಪೇರ್ ಪಾರ್ಟ್ಸ್ಗಳಲ್ಲಿ ಮಾಡ್ತಾರೆ ನೋಡಿ, ಈ ಚಾಕ್ನದಲ್ಲಿ ಮಾಡ್ತಾರಲ್ವ ಆ ಐಟಮ್ಗಳು ಇಲ್ಲಿ ನಿಮಗೆ ಮಸಾಲದಲ್ಲಿ ಡ್ರೈ, ಫ್ರೈ ಈ ಥರ ಮಾಡ್ಕೊಡ್ತಾರಂತೆ. ಇಕ್ಕೆ ಕಳ್ಳು, ಆಮೇಲೆ ಈ ಹಾರ್ಟು, ಲಿವರು, ಕಿಡ್ನಿ, ಗುರ್ದಾ ಇವೆಲ್ಲ ಸಿಗುತ್ತೆ. ಸೊ ಒಂಥರ ಅಥೆಂಟಿಕ್ಕಾಗಿ ಸೌದೆ ಒಲೆಯಲ್ಲಿ ನಾಟಿ ಸ್ಟೈಲ್ ಮಸಾಲ ಹಾಕಿ ಮಾಡ್ತಿರೋಂಥ ಒಂದು ಹೋಟೆಲು. ಒಂದು 15 ವರ್ಷದಿಂದ ತುಂಬ ಹಳೆಯ ಹೋಟ್ಲು, 15 ವರ್ಷಕ್ಕಿಂತ ಜಾಸ್ತಿ ಹಳೆ ಹೋಟ್ಲು. ಸೊ ಇಲ್ಲಿ ಬಂದಿದ್ದೀವಿ ಇವತ್ತು, ಒಂದರ ಹತ್ರ ಮಾತಾಡ್ಸ್ಕೊಂಡು ಊಟ ಎಲ್ಲ ಟೇಸ್ಟ್ ಮಾಡ್ಕೊಂಡು ನಿಮಗೂ ಕೂಡ ಹೇಗಿತ್ತು ಅಂತ ಹೇಳ್ತೀನಿ. Location ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮೇನ್ ರೋಡಲ್ಲೇ ಬರುವಂಥದ್ದು, ಬಾಬುರಾಯನ ಕೊಪ್ಪಳು. ಸೊ ಬನ್ನಿ ಹೋಗೋಣ, ಈಗ ಊಟ ಮಾಡ್ಕೊಬರೋಣ. ಮಧ್ಯಾಹ್ನದ ಬಾಡೂಟ, ಭಾನುವಾರದ ಬಾಡೂಟ. ವೈಬ್ ಮಾತ್ರ ಸಖತ್ತಾಗೈತಲ್ಲ, ಕುತ್ಕೊಳ್ಳೋದಕ್ಕೆ ಒಳ್ಳೆ ಪ್ಲೇಸ್ ಇದೆ. ಎಷ್ಟು ಉಂಡೆ ಹೋಗುತ್ತೆ ಡೈಲಿ? ಎಷ್ಟು ಉಂಡೆ ಹೋಗುತ್ತೆ ಡೈಲಿ?
ಮಾಮೂಲಿ 25 ಕೆಜಿ.
ಒಂದು 300 ಉಂಡೆ.
300 ಉಂಡೆ.
300 ಉಂಡೆ ಮಾಡಿ.
ಏನಿದು?
ಚಿಕ್ಕಕಾಳು.
ಇಕ್ಕೆ ಕಳ್ಳು. ಇದು ಸಪ್ರೇಟಾಗಿ ಕೊಡ್ತೀರಾ? ಹಾಂ, ತೋರಿಸ್ತೀನಿ ಸರಿ.
ಹಾರ್ಟ್ ಚಾಪ್ಸು, ಕಿಡ್ನಿ ಚಾಪ್ಸು, ಗುರ್ದ.
ಓ, ಎಲ್ಲ ಇದೆ. ಹಾರ್ಟು, ಕಿಡ್ನಿ, ಗುರ್ದ.
ಲಿವರ್.
ಇದು ಲಿವರಾ?
ಅದು ಗುರ್ದ ಗುರ್ದ ಅದು.
ಗುರ್ದ. ಇಷ್ಟು ದೊಡ್ಡದಾಗಿದೆ.
ಮಂಡಿಲಿ.
ಮಂಡಿಲಿ.
ಆಮೇಲೆ ಕಟ್ ಮಾಡ್ತೀರಾ? ಇದು ಗುರ್ದ.
ಇದು ಗುರ್ದ. ಬಾಬಾ, ಇಷ್ಟು ದೊಡ್ಡದಾಗಿದೆ. ಹ್ಞೂ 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 ಹ್ಞೂ.
ಹಾಂ, ಇದು ಸುಟ್ಕರಳು ಅಂತ, ಎಕ್ಕೆ ಕಳ್ಳು.
ಓಕೆ.
ಇದು ಸುಟ್ಕರಳು.
ಹಾಂ,
ಮತ್ತು ಇದು ಗುಡ್ದ ಚಾಪ್ಸು.
ಗುರ್ದ ಚಾಪ್ಸು.
ಕಿಡ್ನಿ ಇರ್ತದೆ ಮಾಮೂಲಿ.
ಹಾಂ, ಮಣ್ಣಿಲಿ.
ಇದು ಮಣ್ಣಿಲಿ. ಹಾಂ,
ಓಕೆ.
ಇದು ಡ್ರೈ ಚೆನ್ನಾಗಿರ್ತದೆ. ಇದು ಆಲ್ಟೋ ಆಲ್ಟೋ ಡ್ರೈ ಚೆನ್ನಾಗಿರ್ತದೆ.
ಹಾಂ ಹಾಂ, ಓಕೆ.
ಡ್ರೈ ಮತ್ತು ಫ್ರೈ ಮಾಡೋದು ಆಲ್ಟೋದು.
ಬೇರೆ ಮಿಲಿಟ್ರಿ ಹೋಟ್ಲೆಲ್ಲ ನೋಡಿಲ್ಲ ಇಷ್ಟೊಂದು, ಇವತ್ತೇ ಇಷ್ಟೊಂದು ನೋಡ್ತಿರೋದು.
ಹಾಂ, ಹೌದು.
ಹಾಂ ಹೌದು ಸರ್, ಇದೇನೆ ಕಿಚನ್ ಇದೇನೆ. ಸಾಂಬಾರ್ಲಿ ಬೇಯಿಸ್ಕೊಂಡು ಅದನ್ನ ಡ್ರೈ ಮಾಡೋದು. ಬೇಕು ಅಂದರೆ ಸಾಂಬಾರು ಕೊಡೋರಿಗೆ ಸಾಂಬಾರು.
ಓಕೆ, ಇದ್ರೊಳಗಡೆ ಇರೋದೆಲ್ಲ ಬ್ರೈನೇ.
ಹಾಂ ಹೌದು ಹೌದು, ಬ್ರೈನೇನೆ ಅದನ್ನೆಲ್ಲ ಅದೇನೆ ಸಾಂಬಾರು. ಇದು mutton chops.
Chops
ಹಾಂ, ಒಂದೊಂದೇ ಪೀಸ್ ಬರೋದು ಮಾಮೂಲಿ.
ದೊಡ್ಡ ದೊಡ್ಡ ಪೀಸ್ಗಳು.
ಹಾಂ, ದೊಡ್ಡ ದೊಡ್ಡ ಪೀಸ್ಗಳು
ಓಕೆ
ಈ ಥರ ಒಂದೊಂದೇ ಪೀಸು ಬರೋದು mutton chops.
Okay okay, super.
ಇದು ಮಾಮೂಲಿ ಮಟನ್ ಒಲೆಲೇ ಅಲ್ವಾ ಬೇಯಿಸೋದು ಮಟನ್ನು?
ಇದೆಲ್ಲ ಒಲೆನೇನೆ?
ಹಾಂ, ಎಲ್ಲ ಒಲೆನೇನೆ.
ಮೇಲ್ಗಡೆ ಕೆಳಗಡೆ ಇರೋದೆಲ್ಲ ಒಲೆನೇ.
ಹಾಂ, ಕೆಳಗಡೆ ಇರೋದೆಲ್ಲ ಒಲೆನೇನೆ. ಇದು ಮಟನ್ ಬೇಯ್ತಾ ಇರೋದು ಮಟನ್ನು ನೆಕ್ಸ್ಟ್ ರೌಂಡು.
ವಾವ್, ಚಾಪ್ಸೇನೆ.
ಹಾಂ ಹೌದು ಹೌದು, ಅದು ಖಾಲಿ ಐತಿದಂಗೆ ನೆಕ್ಸ್ಟ್ ರೌಂಡ್ ಇದು ಕೊಡೋದು.
ಓ, ನೆಕ್ಸ್ಟ್ ಒಂದು ರೆಡಿ ಮಾಡ್ತಾ ಇದ್ದೀರಾ.
ಇದು liver, mutton liver dry fry ಎಲ್ಲ ಚೆನ್ನಾಗಿರ್ತದೆ.
Okay, ಹ್ಞೂ, ಹಾಂ ಹಾಂ,
ಇದು ಡ್ರೈ ಸಖತ್ತಾಗಿರ್ತದೆ ಲಿವರು. ಬೇಕು ಅಂದರೆ ಸಾಂಬಾರು ಕೊಡೋದು, ಇಲ್ಲ ಅಂದರೆ ಡ್ರೈ.
ಓಕೆ, ಹೆಂಗೆ ಬೇಕಂದ್ರೆ ಹಂಗೆ.
ಹಾಂ ಹೌದು ಹೌದು, ಅವ್ರು ಹೆಂಗೆ ಕೇಳ್ತಾರೆ ಕಸ್ಟಮರ್ ಆ ಥರ. ಮತ್ತು ಇದು ಕಾಲು ಸೂಪು, ಅಂದರೆ ಬೆಳಗ್ಗೆಯಿಂದ ಕೊಟ್ಟು ಖಾಲಿ ಆಗೈತೆ.
ಹ್ಞೂ,
ಹಾಂ ಹೌದೌದು.
ಖಾಲಿ ಆಗ್ಬಿಟ್ಟೈತೆ. ಹ್ಞೂ,
ಇದು ಬೋಟಿ, ಇದು ಬಂದು ಬೋಟಿಯಿಂದ ಬೋಟಿ ಗೊಜ್ಜು.
ಬೋಟಿ ಗೊಜ್ಜ ಡ್ರೈ ಎಲ್ಲ ಮಾಡಲ್ಲ.
ಗೊಜ್ಜೆ ಸರಿ ಇದು. ಡ್ರೈ ಎಲ್ಲ ಇಲ್ಲ, ಇದು ಬೋಟಿ ಗೊಜ್ಜೆನೇ ಮಾಡೋದು ಇದು.
ವಾವ್,
ಹಾಂ, ಮತ್ತು ಇದು ಮಾಮೂಲಿ ಮಟನ್ ಸಾಂಬಾರು.
ಓಕೆ, ಹಾಂ,
ಸಾಂಬಾರು ಇದು ಬಂದು ತಲೆ ಮಾಂಸ.
ರೆಡಿ ಆಗ್ತಾ ಇದೆ.
ಹಾಂ, ರೆಡಿ ಆಗ್ತೈತೆ ಇವಾಗ. ಇದು ಬೇಯ್ತೈತೆ, ಮಸಾಲೆ ಹಿಡಿಬೇಕಿನ್ನ ಇದು.
ಎತ್ತಿ ಸರಿ, ಎಲ್ಲ ದಪ್ಪ ದಪ್ಪ ಬಿಸಿನೇ.
ಹಾಂ, ದಪ್ಪ ದಪ್ಪ ಪೀಸನ್ನೇ.
ಓ
ಹ್ಞೂ, ಇದು ಬಂದು ತಲೆ ಮಾಂಸ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಆಗಿ?
ಸರ್, ಈಗಾಗಲೇ ಒಂದು 15-20 ವರ್ಷ ಸ್ಟಾರ್ಟ್ ಆಗಿದೆ
ಓಕೆ ಓಕೆ, ಏನೇನು ಸರ್ ಇಲ್ಲಿ ಸಿಗುತ್ತೆ?
ಸರ್. ಇಲ್ಲಿ ಬೆಳಿಗ್ಗೆ 8 ಗಂಟೆಗೆ ಓಪನ್ ಆಗುತ್ತೆ ಹೋಟ್ಲು. ತಟ್ಟೆ ಇಡ್ಲಿ, mutton chops, keema ready ಇರುತ್ತೆ.
ಹ್ಞೂ
ನಂತರ ಅದು ಆಯ್ತಿದ್ದಂಗೆ ಒಂದೊಂದೊಂದು ಪ್ರಿಪೇರ್ ಆಗುತ್ತೆ. ಒಂದು ಇದು ಬೋಟಿ, ಕೈಮಾ, ಕಾಲು ಸೂಪು, ತಲೆ ಮಾಂಸ ಎಲ್ಲ ರೆಡಿ ಆಗುತ್ತೆ. ಇಲ್ಲಿ ಕಸ್ಟಮರ್ ಬೆಳಿಗ್ಗೆ 8ರಿಂದ ನಮ್ದು 6 ಹೋಟ್ಲು ಕ್ಲೋಸ್ ಯಾವಾಗಲೂ ಅಷ್ಟೇ.
ಹ್ಞೂ,
6 ಗಂಟೆ ನಮ್ಗೆ ಗಿರಾಕಿ ಏನು ಫುಡ್ ಸಿಗಲ್ಲ ನಮಗೆ.
ಸಿಗಲ್ಲ,
ನಮ್ಮದು ಮೊದಲಿಂದ ನಡ್ಸ್ಕೊಂಬಿಟ್ಟಿದ್ದಾರೆ, ರೂಲ್ಸ್ ನಡ್ಸ್ಕೊಂಬಂದ್ಬಿಟ್ಟಿದ್ದೀವಿ ಅದನ್ನು.
ಬೆಳಗ್ಗೆ ಮಧ್ಯಾಹ್ನ ಮಾತ್ರ
ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 6 ಗಂಟೆ ಕ್ಲೋಸು.
ಕ್ಲೋಸು.
8ರಿಂದ 6 ಕ್ಲೋಸು ನಮ್ಮದು. ಪ್ರತಿನಿತ್ಯನೂ ಅಷ್ಟೇ.
ಹಾಂ
ಎಲ್ಲ ಓನಾಗಿ ನಾನೇ ಮಾಡೋದು. ಹುಡುಗರಿದ್ದಾರೆ, ಹುಡುಗರೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ.
ಹಾಂ
ಮತ್ತು ಮುಖ್ಯವಾಗಿ ಕಸ್ಟಮರ್ ನಮ್ಮ ಹೋಟ್ಲನ್ನ ತುಂಬ ಇಷ್ಟಪಡ್ತಾರೆ. ಅವರೇ ನಮಗೆ ದೇವರು, ಗ್ರಾಹಕರೇ ದೇವರು ನಮಗೆ.
ಹಾಂ, ಏನಕ್ಕೆ ಇಷ್ಟಪಡೋದು ಜನ?
ಅದು ನಮ್ಗೆ ತುಂಬ ತಿಂಡಿ ಎಲ್ಲ ಚೆನ್ನಾಗಿರುತ್ತೆ ಮತ್ತು ಭಾರಿ ಕ್ಲೀನಿಂಗ್ ಜಾಸ್ತಿ ನಮ್ಮ ಹೋಟ್ಲು.
ಹ್ಞೂ
ತುಂಬ ಚೆನ್ನಾಗಿರುತ್ತೆ. ಎಲ್ಲ ನಾನೇ ಮಾಡೋದು. ಮನೆಯೆಲ್ಲ ಮನೆ ಮಸಾಲೆನೇ ಎಲ್ಲ ಮಾಡೋದು, ಸೌದೆ ಒಲೆಯಲ್ಲಿ ಮಾಡೋದು.
ಹ್ಞೂ,
ಗ್ಯಾಸ್ ಮಡಿಕೊಂಡಿದ್ದು, ಗ್ಯಾಸ್ ಸಿಲಿಂಡರ್ ಇದೆ, ಅದು ಬರೀ ಡ್ರೈ ಫ್ರೈ ಮಾತ್ರ ಮಡಿಕೊಂಡಿರೋದು ಅಷ್ಟೇ.
ಓಕೆ,
ಇನ್ನು ಬಾಕಿ ಸುತ್ತಲೂ ಸಿಗುತ್ತೆ. Liver, keema, keema dry, liver dry, ಕಾಲು soup, brain, brain dry, brain pepper ಪ್ರತಿಯೊಂದು ಸಿಗುತ್ತೆ.
ಓ
ನಮ್ಮದು ಎರಡೇ ಐಟಮ್, ರಾಗಿ ಮುದ್ದೆ, ವೈಟ್ ರೈಸ್.
ಅಷ್ಟೇ.
ಇದೇನು ಸಿಗಲ್ಲ ನಮ್ಮ ಹತ್ರ.
ಸೂಪರ್, Nati style.
ತುಂಬ ಎಲ್ಲ Nati style ನಮ್ಮದು, ಪ್ಯೂರ್ Nati style.
ಹ್ಞೂ,
ಚಿಕ್ಕಮಗಳೂರು, ಶಿವಮೊಗ್ಗ, ಗದಗಿಂದ ಬರ್ತಾರೆ ಊಟಕ್ಕೆ.
ಓ
ಗದಗೆಲ್ಲ ಆಯಿತು, ಬಾಬ್ರಂಗ್ ಹೋಟೆಲ್ ಆಯಿತು.
ಹ್ಞೂ
ಪ್ರತಿಯೊಂದು ಇರೋ ಬಾಬ್ರಂಗ್ ತುಂಬ ಫೇಮಸ್ ಆಗಿದೆ ಹೋಟ್ಲು. ಎಲ್ಲ ಹೋಟ್ಲುಗಳಿದೆ, ಎಲ್ಲ ಹೋಟ್ಲು ಫೇಮಸ್ ಆಗಿದೆ. ಬಾಬ್ರಂಗ್ ಊಟ ಅಂತ ಏನು ಅಂತ ಎಲ್ಲರಿಗೂ ಖುಷಿ.
ಹ್ಞೂ
ಬಾಬ್ರಂಗ್ ಅಂತ ಅಂದರೆ ನಮ್ಮದೆಲ್ಲ ಫೋನ್ ಮುಖಾಂತರ ಜಾಸ್ತಿ ಆರ್ಡ್ರು. ಎಲ್ಲ ಫ್ಯಾಮಿಲಿಗಳು, ಒಳ್ಳೊಳ್ಳೆ ಫ್ಯಾಮಿಲಿಗಳು ಬರ್ತಾರೆ.
ಹ್ಞೂ, ಜಾಸ್ತಿ ಜಾಸ್ತಿ ಜನ ಇದೇ ಬೇಕು ಅಂತ ಕೇಳೋದು ಯಾವುದು?
ಎಲ್ಲ ಫೋನ್ ಮುಖಾಂತರ ಜಾಸ್ತಿ ನಮ್ಮದು. ನಿಮಗೆಲ್ಲ ಮಾಡಿ ತೋರಿಸ್ಕೊಡ್ತೀನಿ ಐಟಮ್ಗಳು ಸರ್. ನಮ್ಮದು ಕೈಮಾ ಡ್ರೈ ಮತ್ತು ಸುತ್ತಕರಳು, ಲಿವರ್ ಡ್ರೈ.
ಸುಟ್ಕರ್ಲು.
ಆಮೇಲೆ ನಮ್ಮ ಹೋಟ್ಲು mutton chops ತುಂಬ ಫೇಮಸ್ಸು.
ಹ್ಞೂ, ಮೇಕೆ ಮಟನ ಕುರಿ ಮಟನ?
ಮೇಕೆ ಮಟನ್ ಸರ್, ಮೇಕೆ ಮಟನ್ ಜಾಸ್ತಿ ಲೈಕ್ ಮಾಡೋದು.
ಇಲ್ಲಿ ಬರೋದೆಲ್ಲ ಮೇಕೆ ಮಟನ.
ಮೇಕೆ ಮಟನ್ ಜಾಸ್ತಿ ಲೈಕ್ ಮಾಡೋದು, ಕುರಿ ಮಟನ್ ಲೈಕ್ ಮಾಡಲ್ಲ ಯಾರು.
ನಾರ್ಮಲ್ ಆಗಿ ನಾನು ನೋಡಿದೆ ಬೇರೆ ಕಡೆ ಎಲ್ಲ ಈ ಗುರ್ದ ಇವೆಲ್ಲ ಸಿಕ್ಕಲ್ಲ, ಇಕ್ಕೆ ಕಳ್ಳು.
ಇವೆಲ್ಲ ಸಿಗಲ್ಲ ನಮ್ಗೆ. ಈಗ ನಾನು ಹೇಳಿದ್ರೆ ನಾನು ಸೋಮಬಾಯಿ ಅಂತ, ಅವರೇ ನಮಗೆಲ್ಲ ಪ್ರತಿಯೊಂದು ಅವರೇ ಎಲ್ಲ ಮಾಡ್ಕೊಡೋದು.
ಹಾಂ, ಹ್ಞೂ
ಅದು ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ. ಈಗ ನಮ್ಗೆ ಅದು ಡೈಲಿ ಒಂದು 20 kg ಬೇಕಾದೇನೆ.
ಓ
ಗುರ್ದ, ಸುತ್ತಳ್ಳು, ಕಡ್ಡಿ ಚಾಪ್ಸ್ ಒಂದು ಬರ್ತದೆ, ಇವತ್ತು ಹಾಕಿಲ್ಲ ಅದನ್ನು. ಅದು ತುಂಬ ಚೆನ್ನಾಗಿರುತ್ತೆ ಅದು.
ಹ್ಞೂ Address?
ಇದೆಲ್ಲ ಬರುತ್ತೆ. ಯಾವ್ದು ಹೋಟ್ಲ್ದ? Baburayanakoppal, Channapatna taluk, Mandya district.
Main ರೋಡಲ್ಲೇ ಇದೆ.
ನಮ್ಮ main road, bank opposite, Bank of Baroda opposite main ರೋಡೇ ಇರೋದು ನಮ್ಮದು.
ಹ್ಞೂ ಹ್ಞೂ
ಇದೇ ಫಸ್ಟ್ ನಾವು ಬಂದಿದ್ದು. ಮೈಸೂರು ಕಡೆಯಿಂದ ಬರ್ತಿದ್ವಿ, ಬೆಂಗಳೂರು ಹೋಗ್ತಾ ಇದ್ವಿ. ಒಳ್ಳೆ ಊಟ ತಿಳ್ಕೊಂಬಂದ್ವಿ, ಎಲ್ಲಿ ಸಿಗುತ್ತೆ ಊಟ ಚೆನ್ನಾಗಿರೋದಂತ. ನಿಮ್ಮ Location ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಊಟ. ನೆಕ್ಸ್ಟ್ ವಿಸಿಟ್ ಕೊಡಬೇಕು. Thank you.
ಯಾವ್ದು ಇಷ್ಟ ಆಯ್ತು ನಿಮಗೆ ಇಲ್ಲಿ?
ಮಟನ್ ನಾವು ಮಟನ್ ತೊಗೊಂಡಿದ್ದೀವಿ, ಮಟನ್ ತುಂಬ ಚೆನ್ನಾಗಿದೆ, ಇಷ್ಟ.
ಸರ್, ಬೋಟಿ ಇದು. ಸರ್, ಇದು ಬಂದು ಡ್ರೈ ಕೈಮಾ, ಆಯಿಲ್ ಡ್ರೈ ಮಾಡೋದು ಇದು. ತುಂಬ ಚೆನ್ನಾಗಿರ್ತದೆ ಡ್ರೈ ಕೈಮಾ.
ಸೊ ಡ್ರೈ ಮಾಡಿ ಹಂಗೆ ಕೊಡೋದಾ?
ಹಾಂ, ಇದು ಎಣ್ಣೆಯಲ್ಲಿ ಡ್ರೈ ಮಾಡ್ಬಿಟ್ಟು ಕೊಡೋದು, ಚೆನ್ನಾಗಿರ್ತದೆ ಕೈಮಾ.
ಸೊ ಇದನ್ನು ಸಾಂಬಾರ್ಗೂ ಹಾಕ್ತೀರಾ, ಇದು ಮಾಡ್ತೀರಾ?
ಹಾಂ ಹೌದು, ಸಾಂಬಾರ್ನು ಮಾಡ್ತೀವಿ ಮತ್ತು ಇದು ಎರಡು ಎರಡು.
ಡ್ರೈ ಇದು.
ನೋಡ್ರಿ.
ಎಲ್ಲಿಂದ ಬಂದಿರೋದು ನೀವು?
ಊಟಿ ಊಟಿ.
ಊಟಿಯಿಂದ ಬಂದಿದ್ದೀರಾ?
ಮಾಮೂಲ ಇಲ್ಲಿನೇ ಬರೋದು.
ಅಲ್ಲ, ಊಟಕ್ಕೆ ಅಂತ ಬರ್ತೀರಾ, ಸುಮ್ಮನೆ ಈ ಕಡೆ ಬಂದ?
ಇಲ್ಲ ಇಲ್ಲ, ತಿನ್ನಕ್ಕೇ ಬರೋದು ಇಲ್ಲಿ.
ಊಟಿಯಿಂದ?
ಹಾಂ, ಮತ್ತೆ ಮುದ್ದೆಲ್ಲ ನಮ್ಗೆ ತುಂಬ ಇಷ್ಟ, ಅದಕ್ಕೆ ಬರೋದು.
ಅಯ್ಯಯ್ಯಪ್ಪ, ಮುದ್ದೆ ಅಂದರೆ ತುಂಬ ಇಷ್ಟ.
ಹಾಂ, ಮತ್ತು ನಾವು ಇಲ್ಲಿ ಅಂತ ಪಟ್ಟಣದಲ್ಲಿ ಸ್ವಲ್ಪ ಕೆಲಸ ಮಾಡಿದೆ ಅದಕ್ಕೆ.
ಕನ್ನಡ ಚೆನ್ನಾಗೇ ಮಾತಾಡ್ತಿದ್ದೀರಾ? Okay okay okay. First ಇಲ್ಲಿ ಟೇಸ್ಟ್ ಮಾಡಿ ಇಲ್ಲಿ ಇಷ್ಟ ಆಗಿ ಇಲ್ಲಿಗೆ ಬರ್ತೀರಾ?
ಹಾಂ, ಮತ್ತು ತಿನ್ನಕ್ಕೇ ಇಲ್ಲಿ ಬರೋದು.
ಏನು ಇಷ್ಟ ಇಲ್ಲಿ ನಿಮಗೆ?
ಮುದ್ದೆನೇ ತುಂಬ ಇಷ್ಟ, ಮುದ್ದೆ ಬೋಟಿ ನಮ್ಮದು ಇಲ್ಲಿ ಎಲ್ಲನೇ ನಮ್ಗೆ ತುಂಬ ಇಷ್ಟ ಆಗಿದೆ.
ಮುದ್ದೆ ಜೊತೆ? ಹಾಂ, ಓಕೆ.
ಸರ್, ಈಗ ನಾವು ಕೈಮಾ ಮತ್ತು ಮಟನ್ನು, ಚಿಕನ್ನು, ಬೋಟಿ, ಮುದ್ದೆ, ವೈಟ್ ರೈಸ್ ತಿಂದು ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ನಾಟಿ ಸ್ಟೈಲಲ್ಲಿ ತುಂಬ ಸರ್ವ್ ಮಾಡ್ತಿದ್ರು.
ಹಾಂ,
ತುಂಬ ಅದ್ಭುತವಾಗಿ ಊಟ ಇದೆ ಸರ್.
ಇಷ್ಟ ಆಯಿತು.
ಇಷ್ಟ ಆಯಿತು ಸರ್.
ಇಷ್ಟರಲ್ಲಿ ಯಾವ್ದು ಜಾಸ್ತಿ ಇಷ್ಟ ಆಯಿತು?
Sir, keema sir, Keema.
Kaima. Military ಹೋಟ್ಲಿಗೆ ಬಂದರೆ ಅಲ್ಲಿ ಸಿಗೋ ಅಂಥ ಒಂದು ಖುಷಿನೇ ಬೇರೆ. ನಿಮ್ಗೆ ಇಲ್ಲಿ ಬಂದರೆ ಇಲ್ಲಿ ನೋಡೋಂಥ ವೈವೇ ಬೇರೆ, ಎಂಥ ಒಂಥರ ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿ ಫುಡ್ಡು, ತಿನ್ನೋದಕ್ಕೆ ಮಾತ್ರ ಸಖತ್ತಾಗಿ ಸಿಗುತ್ತೆ ನಿಮಗೆ. ಸೊ ನಾವು ಬಂದಿರೋಂಥ ಜಾಗ ನಿಮಗೆ ಯಾವಾಗಲೇ ತೋರಿಸಿರೋ ಥರ. ಸೊ ಈ New Gowri Shankar Hindu military hotel ಅಂದ್ಬಿಟ್ಟು ಶ್ರೀರಂಗಪಟ್ಟಣ ಹತ್ರ ಬರುವಂಥದ್ದು ಇದು. ಸೊ ಇಲ್ಲಿ ನಿಮಗೆ ನಾರ್ಮಲಾಗಿ ಬೇರೆ ಮಿಲಿಟರಿ ಹೋಟ್ಲ್ಗಳಲ್ಲಿ ಏನೇನು ಸಿಗಲ್ಲ ಅದೆಲ್ಲ ಇಲ್ಲಿ ಸಿಗುತ್ತೆ. Spare Parts ಎಲ್ಲ ನಿಮಗೆ ಚಾಕ್ನದಲ್ಲಿ ಮಾತ್ರ ನೋಡೋಕೆ ಸಿಗುತ್ತೆ. ಬಟ್ ಇಲ್ಲಿ ನಿಮಗೆ ಮಸಾಲದಲ್ಲಿ ಡ್ರೈನಲ್ಲಿ ಮಾಡ್ಕೊಡ್ತಾರೆ ಸ್ಪೇರ್ ಪಾರ್ಟ್ಗಳು. ಯಾವುದು ಇಕ್ಕಿ ಕಳ್ಳಂತೆ, ಗುರ್ದ ಅಂತೆ, ಆಮೇಲೆ ಸುತ್ತಕಳ್ಳು, ಮಂಡಿಲಿ, ಇವೆಲ್ಲನೂ ನಿಮಗೆ ಈ ಹೋಟ್ಲಲ್ಲಿ ಸಿಗುತ್ತೆ ತಿನ್ನೋದಕ್ಕೆ. ಬ್ರೈನ್ ಟ್ರೈ ಮಾಡೋಣ ಗುರು. ಬ್ರೈನು ಎಲ್ಲೂ ಸಿಗಲ್ಲ ಜಾಸ್ತಿ ನಿಮಗೆ, ಇಲ್ಲಿ ಸಿಕ್ಕಿದೆ. ನೋಡಿ ಹೆಂಗಿದೆ ಅಂತ, ಸಖತ್ತಾಗಿ ಬೆಂದಿದೆ. ಸ್ವಲ್ಪ ಫೋಟೋ ಶೂಟ್ ಮಾಡ್ಬೇಕಾದ್ರೆ ಆರೋಗ್ಬಿಟ್ಟಿದೆ. ಕಟ್ ಮಾಡಲಾ? ವಾ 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 ವಾ, ನೋಡ್ಗುರು ಒಳಗಡೆ ಹೆಂಗಿದೆ ಅಂತ ಬ್ರೈನು. ತುಂಬ ಜನಕ್ಕೆ ಇಷ್ಟ, ತುಂಬ ಜನಕ್ಕೆ ಕಷ್ಟ, ಗೊತ್ತಿಲ್ಲ. ನನಗೂ ಸುಮಾರಾಗಿ ಇಷ್ಟ, ಜಾಸ್ತಿ ಇಷ್ಟ ಇಲ್ಲ. ಬಟ್ ಇದು ಮಸಾಲದಲ್ಲಿ ಚೆನ್ನಾಗಿ ಇಳಿದ್ರೆ ಮಾತ್ರ ರುಚಿಯಾಗಿರುತ್ತೆ. ತಿನ್ಕೊಂಡು ತಿಂತಿದ್ರೆ ಆಹಾ, ಕ್ರೀಮಿ ಕ್ರೀಮಿ, ಆ ಕ್ರೀಮಿ ಕ್ರೀಮಿ ಜೊತೆಗೆ ಸೇರುವ ಟೇಸ್ಟ್ ಮಾತ್ರ ಮಜಾ ಇದೆ ಗುರು. ಬಾಯಲ್ಲೆಲ್ಲ ನೀರು ತುಂಬ್ಕೊಬಿಡ್ದು. ಆ ಒಂದು ಬ್ರೈನು ಆ ಒಂದು ಮಸಾಲ ಸಖತ್ತಾಗೆ ಹೊಂದ್ಕೊಳ್ಳುತ್ತೆ, ಒಂಥರ ಬ್ಲೆಂಡ್ ಆಗುತ್ತೆ. ಬರೀ ಬ್ರೈನ್ ಆದರೆ ಮಕ್ಕಳ ಥರ ಆಗ್ಬೋದು. ಬಟ್ ಈ ಮಸಾಲದಲ್ಲಿರುವಂಥ ಒಂದು ಸ್ಪೈಸಿ, ಆ ಒಂದು ಮಸಾಲೆ ಚೆನ್ನಾಗಿ ಅದಕ್ಕೆ ಮ್ಯಾಚ್ ಆಗ್ತಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕೈಮಾ ಡ್ರೈ. ಇದನ್ನ ಬೇರೆ ಯಾವುದೇ ಮಸಾಲದಲ್ಲಿ ಬೇಯಿಸಿ ಡ್ರೈ ಮಾಡಿಲ್ಲ, ಡೈರೆಕ್ಟು ಕೈಮಾ ಉಂಡೆ ಕಟ್ಟಿ ಎಣ್ಣೆನಲ್ಲಿ ಬಿಟ್ಟು ಫ್ರೈ ಮಾಡಿರೋದು. ಬಟ್ ಒಳಗಡೆ ಇರೋ ಮಸಾಲೆ ಮಾತ್ರ ಚಿಂದಿ. ಅವಾಗಲೇ ಒಂದು ಕೊಟ್ಟರು, ಬಿಸಿ ಬಿಸಿ ತಿಂದೆ. ಮಸ್ಟು ಟ್ರೈ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಇದರಲ್ಲಿರೋ ಮಸಾಲೆ ಹೆಂಗಿದೆ ಅಂದರೆ ಮಟನ್ ಜೊತೆ ಸಖತ್ ಬ್ಲೆಂಡಾಗಿ ಹೋಗಿದೆ. ಸಿ ಹಿಂಗೆ ಎಳಿತಿದ್ರೆ ಅದು ನೋಡಿ ಮಟನ್ ಪೀಸ್ಗಳವೆಲ್ಲ ಸಣ್ಣ ಸಣ್ಣದಾಗಿ ಮಟನ್ ಪೀಸು ಪ್ಲಸ್ ಮಸಾಲೆ ಸೂಪರಾಗಿ ನುಣ್ಣಗೆ ಮಾಡಿ ಹಾಕಿರ್ತಾರೆ. ತಿಂತಿದ್ರೆ ಮಾತ್ರ ನೆಕ್ಸ್ಟು ಲೆವೆಲ್, ನೆಕ್ಸ್ಟ್ ಲೆವೆಲ್ ಏನೇ. ಇದಕ್ಕೆ ಯಾವುದೇ ಒಂಥರ ಬೇರೆ ಸೈಡ್ಸ್ ಎಲ್ಲ ಬೇಕಾಗಿಲ್ಲ, ಇದೇ ಸೈಡ್ಸ್ ಥರ. ಹ್ಞೂ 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 ಹೊರಗಡೆ ಲೇಯರು ಸ್ವಲ್ಪ ತಣ್ಣಗಾಗಿದ್ರು ಗರ್ಗರಿಯಾಗಿದೆ. ಹೊರಗಡೆ ಲೇಯರ್ ಫ್ಲೇವರ್ ಸಕ್ಕತ್ತಾಗಿ ಸಿಗುತ್ತೆ. ಬಟ್ ಒಳಗಡೆ ಮಸಾಲ ಮಾತ್ರ ಅಲ್ಟಿಮೇಟ್. ಅವಾಗಲೇ ಹೇಳ್ದಂಗೆ ರುಚಿ ರುಚಿಯಾಗಿದೆ. ಮಟನ್ ಪೀಸು ಸಕ್ಕತ್ತಾಗಿ ಸಿಗುತ್ತೆ ತಿನ್ಬೇಕಂದ್ರೆ, ಅಲ್ಲಿಗೆ ಚೆನ್ನಾಗಿದೆ. ನಿಮಗೆ ಮಸಾಲ ಪ್ಲಸ್ ಮಟನ್ ಪೀಸ್ ಎರಡೂ ಕೂಡ ಕರೆಕ್ಟಾಗಿ ಸಿಗುತ್ತೆ ಒಂದು ಲೆವೆಲಾಗಿ, ಒಂದು ಜಾಸ್ತಿ ಒಂದು ಕಮ್ಮಿ ಅಂತ ಏನಿಲ್ಲ. ಸೂಪರಾಗಿದೆ. ನಾ ಇದರಲ್ಲಿ ಮಸಾಲೆನೂ ಮಾಡ್ತಾರೆ, ಸಾಂಬಾರು, ಕೈಮಾ ಸಾಂಬಾರು, ಅದ್ರ ಜೊತೆ ತಿಂದರೆ ಮಾತ್ರ ಕಳ್ದೇ ಹೋಗ್ತೀರಾ ನೀವು. ಸೊ ನೋಡಿ, ಎಲ್ಲ ಪೀಸ್ನ ಸಣ್ಣ ಸಣ್ಣದಾಗಿ ಒಡೆದು ಪೆಪ್ಪರ್ ಹಾಕಿ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಡ್ರೈ ಮಾಡಿ ಕೊಟ್ಟಿರ್ತಾರೆ. ಹಸಿಮೆಣ್ಸಿನ್ಕಾಯಿ ಎಲ್ಲ ಹೋಗಿದೆ.
ಪೆಪ್ಪರ್ದು ಫ್ಲೇವರ್ ಜಾಸ್ತಿ ಇದೆ. ಆ ಒಗ್ಗರಣೆಗೆ ಹಾಕಿರ್ತಾರಲ್ಲ ಆ ಪೆಪ್ಪರ್ ಆಯಿಲಲ್ಲೆಲ್ಲ ಚೆನ್ನಾಗಿ ಫ್ರೈ ಆಗಿ. ಇದನ್ನು ನೀವು ತೀರ್ಥ ಸೇವನೆ ಜೊತೆ ಸಿಕ್ಬಿಟ್ರೆ ಮಾತ್ರ ಮಜವಾಗಿ ಎಂಜಾಯ್ ಮಾಡ್ತೀರಾ. ಇಲ್ಲಿ ತೀರ್ಥ ಸೇವನೆಗೆ ಅಲೋ ಇದೆ. ಈ ಏನಿದೆ ಈ ಜಾಗ ಬೇಕಾದ್ರೆ ಒಂದ್ಸರಿ ತೋರಿಸ್ಬಿಡಂಗೇನೆ. ಈ ಜಾಗ ಏನಿದೆ ಇದೆಲ್ಲ ತೀರ್ಥ ಸೇವನೆಯ ಜಾಗ. ಸ್ವಲ್ಪ ಪ್ರಶಾಂತವಾಗಿದೆ ಅಂದ್ಬಿಟ್ಟು ನಾವು ಈ ಕಡೆ ಬಂದು ಕುತ್ಕೊಂಡ್ವಿ. ಸೊ ಒಳಗಡೆ ಹೋಟ್ಲು ಒಳಗಡೆ ಜಾಗ ಇದೆ. ಹೋಟ್ಲು ಒಳಗಡೆ ಜಾಗ ಇರೋದು ನಿಮಗೆ ಫ್ಯಾಮಿಲಿ ಜೊತೆ ಬಂದರೆ ಕುತ್ಕೊಂಡು ಆರಾಮಾಗಿ ತಿನ್ಕೊ ಹೋಗೋದಕ್ಕೆ ಅಲ್ಲಿ ಜಾಗ ಸಪ್ರೇಟಾಗಿ ಇದೆ. ಇದು ಬ್ಯಾಚುಲರ್ಸ್ಗೆ, ನಮ್ಮಂಥವ್ರಿಗೆ ಈ ಜಾಗ. ಸುತ್ಕರಳು ಬಂತು. ಇದೆ ಮೇನ್ ಇಲ್ಲಿ ಹೈಲೈಟು, ಇಲ್ಲಿ ಅಟ್ರಾಕ್ಷನು. ಜನ ಬಂದರೆ ಮಾತ್ರ ಇದನ್ನ ಕೇಳಿ ಕೇಳಿ ತಗೊಂಡು ತಿಂತಾರಂತೆ. ಹೆಂಗಿದೆ ಇದೆಲ್ಲ ಫ್ಯಾಟ್ ಅಲ್ಲ ಇದು, ನೀವು ನೋಡಿ ಏನಿದೆ ಇದೆಲ್ಲ ಚರ್ಬಿ ಅಲ್ಲ, ಚರ್ಬಿ ಥರ ಕಾಣುತ್ತಂತೆ, ಬಟ್ ಚರ್ಬಿ ಅಲ್ವಂತೆ. ಸೊ ಅವ್ರು ಹೇಳಿದ್ರು, ಸರ್ ಏನು ಸರ್ ಇಷ್ಟೊಂದು ಚರ್ಬಿ ಇದೆ ಅಂದಿದ್ದಕ್ಕೆ ಚರ್ಬಿ ಅಲ್ಲ ಇದು, ಚರ್ಬಿ ಥರ ಕಾಣುತ್ತೆ ಅಂತ ಹೇಳಿದ್ರು. ಪೆಪ್ಪರ್ ಹಾಕಿ ಆಯಿಲ್ ಹಾಕಿ ಮಾಡಿರ್ತಾರೆ. ತಿನ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ. ಅಗಿತಿದ್ರೆ ಮೇಲ್ಗಡೆ ಚರ್ಬಿ ಅಲ್ಲ, ಬಟ್ ಫ್ಲೇವರ್ ಸಖತ್ತಾಗಿದೆ. ಆ ಜ್ಯೂಸಿನೆಸ್ ರಿಲೀಸ್ ಆಗುತ್ತೆ. ಆಮೇಲೆ ಪೆಪ್ಪರು ಅವಾಗಲೇ ನಾನು ಟೇಸ್ಟ್ ಮಾಡ್ತೀನಲ್ಲ ಚಿಕನಲ್ಲಿ, ಸೊ ಅದೇ ಪೆಪ್ಪರ್ ಹಾಕಿರ್ತಾರೆ. ಕಣ ಕಣ ದಪ್ಪ ದಪ್ಪ ಕಣ ಹಾಕಿರ್ತಾರೆ. ಅಗಿತಿದ್ರೆ ಪೆಪ್ಪರ್ದು ಜಾಸ್ತಿ ಫ್ಲೇವರ್ ರಿಲೀಸ್ ಆಗುತ್ತೆ. ಬಾಯಲ್ಲೆಲ್ಲ ನೀರು ತುಂಬ್ಕೊಬಿಡ್ತು. ಚಾಕ್ನದಲ್ಲಿ ತಿಂದಿದ್ದೆ ನಾನು. ಇದನ್ನು ಕಟ್ ಮಾಡಿಕೊಡ್ತಾರೆ, ಚಾಕ್ನದಲ್ಲಿ ಹಾಕ್ಕೊಡ್ತಾರೆ. ಬಟ್ ಆ ಫ್ಲೇವರೇ ಬೇರೆ, ಈ ಫ್ಲೇವರೇ ಬೇರೆ ಗುರು. ಇದನ್ನು ತಿಂದ್ಮೇಲೆ ನೀವು ಅದನ್ನು ಮರ್ತೇ ಬಿಡ್ತೀರ. ಮುದ್ದೆ ಸಿಗುತ್ತೆ, ರೈಸ್ ಸಿಗುತ್ತೆ, ಎರಡು ಐಟಮ್ ಸಿಗೋದು ನಿಮಗೆ ಇಲ್ಲಿ. ಚಪಾತಿ, ಪರೋಟ, ಬೇರೆ ಬಿರಿಯಾನಿ ಪರಿಯಾನಿ ಏನೂ ಸಿಗಲ್ಲ ಗುರು. ಮುದ್ದೆ ಸಿಗುತ್ತೆ, ರೈಸ್ ಸಿಗುತ್ತೆ. ಮುದ್ದೆ ಜೊತೆ ಚಾಪ್ಸ್ ಗ್ರೇವಿ, ಆಮೇಲೆ ಕೈಮಾ ಗ್ರೇವಿ, ತಲೆ ಮಾಂಸ ಗ್ರೇವಿ, ಬೋಟಿ ಗ್ರೇವಿ, ಯಾವ ಗ್ರೇವಿ ಯಾರು ತಿನ್ನಿ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸಪ್ರೇಟಾಗಿ ಗ್ರೇವಿ ಕೊಡ್ತಾರೆ. ಇದು ನೋಡಿ ಯಾವುದೋ ಗ್ರೇವಿ ಕೊಟ್ಟವ್ರು. ಇದು ಚರ್ಬಿ ಅಂತೂ ತೇಲ್ತಾ ಇದೆ ಇಲ್ಲಿ. ಮೇಕೆ ಮಟನು ಈ ಗ್ರೇವಿ ಗಟ್ಟಿಯಾಗಿ ತಿಕ್ಕಾಗಿ ಚೆನ್ನಾಗಿದೆ. ಮುದ್ದೆಗಂತೂ ಸಖತ್ತಾಗಿ ಅಂಟ್ಕೊಂಬಿಡ್ತು. ಇಲ್ಲಿ ಕೊಡೋ ಫ್ಲೇವರೇ ಸೂಪರಾಗಿದೆ ಗುರು ಗ್ರೇವಿನಲ್ಲಿ. ಅವಾಗಲೇ ಇಲ್ಲಿ ತಿನ್ನಲ್ಲ ಈ ಬ್ರೈನ್ ಫ್ರೈನಲ್ಲಿ ಸ್ವಲ್ಪ ತೆಳ್ಳಗಿತ್ತು, ಇದು ಇನ್ನೂ ತಿಕ್ಕಾಗಿದೆ. ಆ ಫ್ಲೇವರ್ ಮಾತ್ರ ಬಾಯಲ್ಲಿ ಹಿತವಾಗಿದೆ. ಮುದ್ದೆಗೆ ಮಾತ್ರ ಸಖತ್ತಾಗಿ ಬಂದ್ಕೊಳ್ಳುತ್ತೆ. ಇಲ್ಲಿ ರೈಸ್ ಜೊತೆ ತಿಂತಿದ್ರೆ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಈ ಗ್ರೇವಿ ಮಾತ್ರ ಅದ್ಭುತವಾಗಿದೆ, ಸಖತ್ತಾಗಿ. ಸ್ವಲ್ಪ ಚರ್ಬಿ ಎಲ್ಲ ಕರಗಿ ಎಣ್ಣೆ ಬಿಟ್ಕೊಂಡಿರುತ್ತೆ ಗ್ರೇವಿನಲ್ಲಿ, ಬಟ್ ಅದೇ ಮಜಾ. ನಾಲ್ಗೆ ಸುತ್ತ ಆ ಫ್ಲೇವರ್ ಆವರಿಸ್ಕೊಳ್ಳುತ್ತಲ್ಲ, ಮಟನ್ ತಿಂತಿದ್ದೀನಿ ಅಂತ ಅನ್ಸ್ಬೇಕು. ಆ ಬರೀ ಸೇರ್ವ ತಿಂದ್ರು ಅಷ್ಟು ಚೆನ್ನಾಗಿದೆ. ಅಯ್ಯೋ ಬಿಡ್ಸ್ಕೊಂಬಿಡ್ತು ಹಾಗೆ ನೀಟಾಗಿ ಗುರು. ಹೆಂಗಿದೆ ನೋಡು ಗುರು, ನೋಡ್ತಿದ್ರಾ? ನನಗಂತೂ ಬೈಕೊಂತೀರ ನೀವು, ಬೈಕೊಳ್ಳಿ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗತ್ತೆ ಅಲ್ವಾ? ಕೈಯಲ್ಲಿರೋ ಪೀಸ್ ಅಂತೂ ಒಂದು ಕುಗ್ತಿದೆ ಕಣ್ಣ.
ಫ್ಲೇವರೆಲ್ಲ ಇಳ್ಕೊಂಬಿಟ್ಟಿದೆ. ಮಟನ್ ಫ್ಲೇವರ್ ಸಖತ್ತಾಗಿ ಸಿಗುತ್ತೆ. ಜಾಸ್ತಿ ಚರ್ಬಿ ಸಿಗಲಿಲ್ಲ ಆದರೆ ನನಗೆ, ಬಟ್ ಫ್ಲೇವರ್ ಮಾತ್ರ ಸಖತ್ತಾಗಿ ಸಿಕ್ತು. ಮಟನ್ ಮಾತ್ರ ಸಖತ್ತಾಗಿ ಬ್ಲೆಂಡ್ ಆಗೋಗಿದೆ ಸಾಂಬಾರ್ ಜೊತೆ. ಆ ಫ್ಲೇವರು ಮತ್ತು ಮಟನ್ ಫ್ಲೇವರು ಎರಡೂ ಚೆನ್ನಾಗಿದೆ. ಪೀಸ್ ಅಂತೂ ಅಗಿಯೋದು ಬೇಕಾಗೇ ಇಲ್ಲ, ಕೈಯಲ್ಲೇ ನುಣ್ಣಗೆ ಮಾಡ್ಬಿಟ್ಟು ತಿನ್ಬಿಡ್ಬೋದು. ಚೆನ್ನಾಗಿದೆ. ಚಾಪ್ಸ್ ಪೀಸ್ ಅಂತೂ ಅಲ್ಟಿಮೇಟು. 190 ರೂಪಾಯಿ ಅಷ್ಟೇ, ಓವರ್ ರೇಟ್ ಏನಿಲ್ಲ ನನ್ನ ಪ್ರಕಾರ. ಮಟನ್ ಎಲ್ಲ ಐಟಮ್ಸನ್ನು 190 ರೂಪಾಯಿ ಕೊಡ್ತವ್ರೆ. ಬೋಟಿ, ತೊಲೆ ಮಾಂಸ, mutton chops ಎಲ್ಲ 190 ರೂಪಾಯಿ, 190 ರೂಪಾಯಿ ಫಿಕ್ಸು. ಇಲ್ಲಿ ಬಂದರೆ ನಿಮಗೆ 2 ಕಾಲು ಸಿಗುತ್ತೆ, ಒಂದು ಕಾಲು ಸಿಗಲ್ಲ. ನೀವು ಒಬ್ಬರಾರು ಬನ್ನಿ, ಇಬ್ಬರಾರು ಬನ್ನಿ. ಸೊ ಮಿನಿಮಮ್ ಒಂದು ಪ್ಲೇಟಲ್ಲಿ 2 ಕಾಲು ಬರುತ್ತೆ. ಚೆನ್ನಾಗಂತೂ ಬೆಂದಿದೆ, ಕರೆಕ್ಟಾಗಿ ಬೇಯಿಸಿದ್ದಾರೆ. ತಿಂತಾ ಇರಬೇಕು ಅಂತ ಅನ್ಸುತ್ತೆ. ಆ ಫ್ಲೇವರ್ ಅಷ್ಟು ಚೆನ್ನಾಗಿ ಇಳಿದಿದೆ. ಕಾಲು ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಕಾಲು ಫ್ಲೇವರು ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ಸ್ಪೈಸಿ ಅಂತ ಅನ್ಸುತ್ತೆ ಕಾಲು ತಿನ್ಬೇಕು. ಕಾಲು ಸೂಪ್ ಕುಡಿಬೇಕಾದ್ರೆ ಅಷ್ಟು ಫ್ಲೇವರು ಜಾಸ್ತಿ ಖಾರ ಅನಿಸಿಲ್ಲ, ಫ್ಲೇವರ್ ಸಿಗ್ತಿತ್ತು. ಬಟ್ ಈಗ ಕಾಲು ತಿನ್ಬೇಕಾದ್ರೆ ಸ್ವಲ್ಪ ಖಾರ ಅಗಿಬೇಕಾದ್ರೆ ಇದನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಂಡಿರ್ತಾರೆ ಕಾಲನ್ನ. ಸೊ ಆವಾಗ ಪೆಪ್ಪರ್ ಗಿಪ್ಪರ್ ಖಾರದ ಪುಡಿ ಜಾಸ್ತಿ ಹಾಕಿ ಬೇಯಿಸಿರ್ತಾರೆ, ಆ ಫ್ಲೇವರ್ ಜಾಸ್ತಿ ಇಳ್ಕೊಂಡಿದೆ. ಬಟ್ ಒಟ್ಟರಲ್ಲಿ ಕಾಲು ಸೂಪ್ ಸಖತ್ತಾಗಿದೆ, ಟೇಸ್ಟಿಯಾಗಿದೆ, ಕಾಲು ಚೆನ್ನಾಗಿದೆ. 230 ರೂಪಾಯಿ 2 ಕಾಲು. ಬರೀ ಸೂಪ್ ಕೊಡಲ್ಲ ಇಲ್ಲಿ, ಕಾಲು ತಗೊಂಡ್ರೆ ಸೂಪ್ ಕೊಡೋದು. ಈ ಗ್ರೇವಿ ಚೆನ್ನಾಗಿ ಇಷ್ಟ ಆಗುತ್ತೆ, ಯಾಕಂದರೆ ಇದು ಗಟ್ಟಿಯಾಗಿದೆ, ಮಸಾಲ ಭರಿತವಾಗಿದೆ ಗ್ರೇವಿ, ಪೀಸು ದಪ್ಪ ದಪ್ಪ ಇದೆ. ನೋಡಿ, ಈ ಥರ ಇರಬೇಕು ಗ್ರೇವಿ. ಆ್ಯಕ್ಚುಲಿ ಗಟ್ಟಿಯಾಗಿರಬೇಕು ಗ್ರೇವಿ, ಮಾಂಸದ ಮೇಲೆ ಅಂಟ್ಕೊಂಡಿರ್ಬೇಕು ಗ್ರೇವಿ, ಅವಾಗ ಚೆನ್ನಾಗಿರುತ್ತೆ. ಗ್ರೇವಿ ಗಟ್ಟಿಯಾಗಿರೋದಕ್ಕೆ ಜಾಸ್ತಿ ಸಿಗುತ್ತೆ ಸ್ಪೂನ್ಗೆ, ಪೀಸ್ ಮೇಲೂ ಜಾಸ್ತಿ ಕೂತಿರುತ್ತೆ. ಕಷ್ಟ ಇದ್ರೆ ಗ್ರೇವಿ ಜೊತೆ ಆ ಬೋಟಿ ಫ್ಲೇವರು ಅಬಾಬಾ ಬಾಬಾ ಚೆನ್ನಾಗಿ ಕ್ಲೀನ್ ಮಾಡಿದರೆ ಬೋಟಿ ಫ್ಲೇವರ್ ಜಾಸ್ತಿ ಸಿಗುತ್ತೆ ಗುರು. ಕಷ್ಟ ಇದ್ರೆ ಬೋಟಿ ಫ್ಲೇವರ್ ಎಷ್ಟು ಚೆನ್ನಾಗಿ ರಿಲೀಸ್ ಆಗುತ್ತೆ. ಸುತ್ಕೊಂಡು ಮಾತ್ರ ಮಿಸ್ ಮಾಡಬೇಡಿ, ಟ್ರೈ ಮಾಡಿ. ಆಮೇಲೆ ನಿಮಗೆ ಗುರ್ದಾನು ಸಿಗುತ್ತೆ, ಆಮೇಲೆ ಮಂಡಿಲಿ ಅಂತ ಏನೇನು ಹೇಳ್ತಾರಲ್ಲ ಅವೆಲ್ಲ ಸಿಗುತ್ತೆ ಗುರು. ಇಲ್ಲಿ ಬಂದರೆ ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಶ್ರೀರಂಗಪಟ್ಟಣ ಹತ್ರ ಬಾಬುರಾಯನ ಕೊಪ್ಪಲು ಬನ್ನಿ, ಸುತ್ತಮುತ್ತ ಇದ್ದರೆ ಟ್ರೈ ಮಾಡ್ಬೋದು. ಯಾರೋ ಊಟಿಯಿಂದ ಬಂದಿದ್ದಾರೆ ಗುರು ಟ್ರೈ ಮಾಡೋದಕ್ಕೆ, ಊಟ ತಿನ್ನೋದಕ್ಕೆ ರೆಗ್ಯುಲರ್ ಅಂತಿಲ್ಲ, ಊಟಿಯಿಂದ ಬಂದಿದ್ದಾರೆ. ಯಪ್ಪ ನಾನ್ ವೆಜ್ ಎಷ್ಟು ರೇಜ್ ಇದೆ ನೋಡು ಮಗ, ಹೆಂಗಿದೆ ಹೇಳಿದು?